ಶಾಸಕರ ಅಭಿಪ್ರಾಯವನ್ನು ತೆಗೆದುಕೊಳ್ಬೇಕು ಅಂತ ಅನ್ಸುತ್ತೆ ಸರ್ ನಿಮಗೆ?
100% 100% ಶಾಸಕರ ಅಭಿಪ್ರಾಯ ತೊಗೊಂಡೇ ಯಾವಾಗಲೂ ಲೀಡರ್ಸ್ನ ಎಲೆಕ್ಟ್ ಮಾಡೋದು.
ಓಕೆ.
ಈಗ ಸಿದ್ದರಾಮಯ್ಯ ಅವರು ಕೂಡ ಎಲೆಕ್ಟೆಡ್ ಚೀಫ್ ಮಿನಿಸ್ಟರ್.
ಹಾಂ, ಶಾಸಕರ ಅಭಿಪ್ರಾಯ ತೆಗೆದುಕೊಂಡು ಮಾಡಿ.
ಶಾಸಕರ ಅಭಿಪ್ರಾಯ ತೊಗೊಂಡೇ ಮಾಡಿದ್ದಾರೆ ಅವ್ರನ್ನ.
ಓಕೆ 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 ಸೊ ಈಗಲೂ ಕೂಡ ಸಿದ್ದರಾಮಯ್ಯ
ಮೇಲಿಂದ ಲಕೋಟೆ ಪದ್ಧತಿ ಇಲ್ವಲ್ಲ ಈಗ. ಭಾಳ ಹಿಂದೆ ಲಕೋಟೆ ಪದ್ಧತಿ ಇತ್ತು ಅಂತ ಪತ್ರಕರ್ತರು ನಮ್ಮೆಲ್ಲ ಭಾಳ ಅಲೇಸಿದ್ರು.
ಹೌದೌದು. ಹ್ಞೂ
ಈ ಲಕೋಟೆ ಪರಿಸ್ಥಿತಿ ಹೋಗಿ ತುಂಬ ದಿನ ಆಯಿತು.
ಹ್ಞೂ
ಎಲ್ಲ ಪಕ್ಷಕ್ಕೂ ಅಷ್ಟೇ ಲಕೋಟೆ ಕಾರ್ಯಕ್ರಮ ಇದ್ದಿತ್ತು, ಪದ್ಧತಿ ಇತ್ತು.
ಹ್ಞೂ ಹ್ಞೂ
ಏನು ಸಿದ್ದರಾಮಯ್ಯ ಅವರು ಎಲೆಕ್ಟ್ ಆದರು, ಎಲೆಕ್ಟೆಡ್ ಎಷ್ಟೆಷ್ಟು ಬಂತು ಅಂತ ಗೊತ್ತಿಲ್ಲ, ಬಟ್ ಅವರು ಎಲೆಕ್ಟೆಡ್ ಪ್ರೆಸಿಡೆಂಟ್.
ಹ್ಞೂ ಹೇಳಿ ಕೇಳಿ. ಹ್ಞೂ ಓಕೆ. ಈಗ ಮುಖ್ಯಮಂತ್ರಿ ಪರವಾಗಿ ಎಷ್ಟು ಜನ ಶಾಸಕರಿದ್ದಾರೆ ಸರ್ ತಮ್ಮ ಅಭಿಪ್ರಾಯ?
ಎಲ್ಲ ಇನ್ಕ್ಲೂಡಿಂಗ್ dk shivakumar 145 ಜನ CM ಜೊತೆನೇ ಇದ್ದಾರೆ.
ಮುಖ್ಯಮಂತ್ರಿ ಜೊತೆ ಇದ್ದಾರೆ. ಓಕೆ ಸರ್. ಬಟ್ ಈಗ ಯಾಕೆ ಸರ್ ಈ 2.5 ವರ್ಷ ನಂತರ ಗೊಂದಲ ಬದಲಾವಣೆ ಅಂತೆಲ್ಲ ಗೊಂದಲ ಇದ್ದಿದ್ದು ಯಾಕೆ ಸರ್? ಯಾಕೆ ಅಂದರೆ?
ಸುಮ್ಮನೆ ಕೆಲವರೆಲ್ಲ ಹೀಗೆ 2 ವರ್ಷ ಆದಮೇಲೆ ಬದಲಾವಣೆ ಮಾಡ್ತೀವಿ ಮಾಡ್ತೀವಿ ಅಂತ ಕೆಲವರೆಲ್ಲ ಸುಮ್ಮನೆ ಹೇಳಿ ಹೇಳಿ ಇದೆ. ಈಗ ನೀವೆಲ್ಲ ಮಾಧ್ಯಮ ನೋಡ್ತಾರೆ, 6 ತಿಂಗಳೇ ನೋಡ್ತಾ ಇದ್ದೀವಿ ನಾವು.
ಹ್ಞೂ
ಮುಖ್ಯಮಂತ್ರಿ ಇದು ಸಂಪುಟ ಪುನರ್ರಚನೆ ಪುನರ್ ಮಾಡ್ತೀವಿ ಎಲ್ಲ ಆಗ್ತಾಯಿದೆ. 6 ತಿಂಗಳು ನೀವು ಹೇಳ್ತಾರೆ ಎಲ್ಲ ಆಗ್ತಾನೆ ಇಲ್ವ?
ಹೌದು, ಆಗ್ತಾನೆ ಇಲ್ಲ. ಓಕೆ,
ನನ್ನ ಪ್ರಕಾರ ಅಕ್ಟೋಬರ್ ನವಂಬರ್ಗೂ ಏನೂ ಆಗಲ್ಲ.
ಆಗಲ್ಲ. ಹ್ಞೂ ಹ್ಞೂ
ಅಕ್ಟೋಬರ್ ನವಂಬರ್ ಮೇಲೆ ನಾನು ಹೇಳ್ದಲ್ಲ, ಕೆಲವು ಸಚಿವರು ಬಿಡ್ಬೋದು, ಕೆಲವರು ತಗೋಬೋದು ಅಂತೇಳಿ.
ಓಕೆ. ಅಂದರೆ ಅಲ್ಲಿ ಚರ್ಚೆ ಆಗ್ತದೆ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಒಂದು 10ರಿಂದ 12 ಜನ ಕೈ ಬಿಡ್ಬೋದು ಸಚಿವನ ಅಂತ.
ಹೇಳೋಕ್ಕಾಗಲ್ಲ, ನನಗೆ ಗೊತ್ತಿಲ್ಲ, ಮುಖ್ಯಮಂತ್ರಿಗೆ ಬಿಟ್ಟಿದ್ದು ಅದನ್ನು ಎಷ್ಟು ಜನ ಬಿಡ್ಬೋದು ಅಂತ.
ಓಕೆ ಓಕೆ ಸರ್, ಅಂತಿಮವಾಗಿ ಈಗೆಲ್ಲ ಅಂದರೆ ಇದೇ ಮೊದಲ ಬಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನು 5 ವರ್ಷ ನಾನೇ ಸಂಪೂರ್ಣವಾಗಿ ಮುಂದುವರಿತೀನಿ, ಇದರಲ್ಲಿ ಯಾವುದೂ ಅನುಮಾನ ಬೇಡ ಅಂತ ಹೇಳಿರುವಂಥ ಹಿನ್ನೆಲೆಯಲ್ಲಿ ಎಲ್ಲ ಗೊಂದಲಗಳಿಗೂ ಕೂಡ ತೆರೆ ಬಿದ್ದಿದೆ ಅಂತ ಹೇಳ್ಬೋದಾ?
100% ತೆರೆ ಬಿದ್ದಿದೆ. ಭಾಳ ಒಳ್ಳೆ ಆಯಿತು, ಅವ್ರು ಹೇಳಿದ್ದು ಒಳ್ಳೆ ಆಯಿತು. dk shivakumar ಕೂಡ ಬೆಂಬಲ ಕೊಟ್ಟಿದ್ದು ಭಾಳ ಒಳ್ಳೆ ಆಯಿತು.
ಓಕೆ
ಪಕ್ಷದ ಹಿತದೃಷ್ಟಿಯಿಂದ ಇವರಿಬ್ಬರು ರಾಮ ಲಕ್ಷ್ಮಣ ತನಕ ಹೋದರೆ ನಮಗಂತೂ ಭಾಳ ಒಳ್ಳೆಯದು.
ಓಕೆ. ಈಗ dk shivakumar CM ಮತ್ತು ಸತೀಶ್ ಜಾರಕಿಹೊಳಿ ಮುಂದಿನ CM ಅಂತವೆಲ್ಲ ಕೂಡ ಚರ್ಚೆ ಆಗ್ತಾಯಿತ್ತಲ್ಲ.
ಅವೆಲ್ಲ ಹೇಳೇ ಬಿಟ್ಟಿದಾರಲ್ಲ dk shivakumar ಅವ್ರು ಹಿಂಬಾಲಕರು ಹೇಳ್ಬಿಟ್ಟಿದ್ದಾರೆ, ನನಗೆ ಚೀಫ್ ಮಿನಿಸ್ಟರ್ ಅಂತ ಹೇಳು, ಯಾರು ಹೇಳಕ್ಕೆ ಹೋಗ್ಬೇಡಿ, ಹೇಳಿದ್ರೆ ನಾನು ನೋಟಿಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ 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 ಓಕೆ ಸರ್. ಹೈಕಮಾಂಡ್ ಕೂಡ ಇವಾಗ ಸಿದ್ದರಾಮಯ್ಯ ಬೆಂಬಲಕ್ಕೆ ಇದೆಯಾ ಸರ್ ಈಗ? ಹಂಗಾರೆ ಈಗ 5 ವರ್ಷ ಅಂತ.
ಹೈಕಮಾಂಡ್ ಬೆಂಬಲ ಸರ್ಕಾರಕ್ಕೇ ಇದೆ. ಹೈಕಮಾಂಡ್ ಬೆಂಬಲ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಇನ್ಕ್ಲೂಡಿಂಗ್ dk shivakumar ಎಲ್ಲರ ಮೇಲೂ ಇದ್ದೇ ಇದೆ ಅಲ್ಲ.
ಹಾಂ, ಓಕೆ ಓಕೆ ಓಕೆ. ಬಟ್ ಯಾಕೆ ಸರ್ ನೆನ್ನೆ ಸಡನ್ನಾಗಿ CM ಅವರು ಹಂಗೆ 5 ವರ್ಷ ನಾನೇ ಐತೆ ಅಂತ ಹೇಳಿದ್ದು ಹಿಂದೆ ಇಲ್ಲದೆ?
ಸುಮ್ಮನೆ ಇದು ನಮ್ಮ ಈ ಮಾಧ್ಯಮದಾಗೆ ಮುಖ್ಯಮಂತ್ರಿ ಚೇಂಜು, ಮುಖ್ಯಮಂತ್ರಿ ಬದಲಾವಣೆ ರಾಜ್ಯ ಕೊಡ್ತಾರೆ ಅಂತ ಹೇಳ್ತಾರೆ, ಅದಕ್ಕೊಂದು ತೆರೆ ಎಳಿಬೇಕು ಅಂತ ಅವ್ರು ಏನು ಮಾಡಿದ್ರು, 5 ವರ್ಷ ನಾನೇ ಇರ್ತೀನಪ್ಪ ಅಂತ ಹೇಳ್ಬಿಟ್ರು.
ಓಕೆ, ಈಗ 5 ವರ್ಷ ಅವರೇ ಇರ್ತಾರೆ
100% ನನ್ನ ಪ್ರಕಾರ ಅವರೇ ಇರ್ತಾರೆ.
ಅಂದರೆ ನಿಮ್ಮ ಪ್ರಕಾರ ಇನ್ನೂ ಅನುಮಾನ ಇದೆಯಾ?
ಇಲ್ಲ ಇಲ್ಲ, ನನ್ನ ಪ್ರಕಾರ ಅಂದರೆ ನನ್ನ ಇದ್ರ ಪ್ರಕಾರ, ಶಾಸಕರ ಪ್ರಕಾರ ಇಲ್ಲ, ಅವರೇ ಇದ್ದೇ ಇರ್ತಾರೆ.
ಏನಂತ ಶಾಸಕರ ಅವರೇ ಇದ್ದಿರ್ತಾರೆ. ಓಕೆ, ಶಾಸಕರೆಲ್ಲವೂ ಕೂಡ ಬೆಂಬಲ ಅವ್ರದ್ದೇ ಇದೆ.
100% ಇನ್ಕ್ಲೂಡಿಂಗ್ dk shivakumar ಬೆಂಬಲ ಇದೆ CMಗೆ.
ಓಕೆ ಸರ್, ಮತ್ತೊಂದು KPC ಅಧ್ಯಕ್ಷ ಬದಲಾವಣೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಚರ್ಚೆ ಆಗಿರುವಂಥದ್ದು, ಸಿದ್ದರಾಮಯ್ಯ ಕೊಡುವಾಗ ಹೈಕಮಾಂಡ್ಗೆ ಮನವಿ ಮಾಡಿ ಬಂದಿರುವಂಥದ್ದು ಅಂತ ಇರುವಂಥದ್ದು ಏನು ಅನ್ಸುತ್ತೆ ಸರ್ ಈ ಬಗ್ಗೆ? ಈಗ ಒಬ್ಬರೇ ಹುದ್ದೆ ನಿಭಾಯಿಸೋಕ್ಕಾಗೋದಿಲ್ಲ ಅಂತ ಹೇಳಿರ್ತಾ ಇರುವಂಥದ್ದು.
ಈಗ ಶಿವಕುಮಾರ್ಗೆ ಚೇಂಜ್ ಮಾಡಬೇಕು ಅನ್ನೋದು ಬಿಟ್ಟಿದ್ದು, ಈಗ ಹೈಕಮಾಂಡ್ ಬಿಟ್ಟಿದ್ದು.
ಹ್ಞೂ
ಆ ಚರ್ಚೆ ನಡೀತಾ ಇದೆ, ಅದು ಯಾವಾಗ ಇದಾಗ್ತದೋ ಗೊತ್ತಿಲ್ಲ.
ಓಕೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ರೇಸಲ್ಲಿರೋದು, ಈಶ್ವರ್ ಖಂಡ್ರೆ ಅವರು ರೇಸಲ್ಲಿರುವಂಥದ್ದು.
ಏನೋ ಇದ್ದಾರೆ, ಅವರೆಲ್ಲ ರೆಸ್ಟ್ ಇದ್ದಾರೆ, ಯಾರು ಮಾಡ್ತಾರೋ ಹೈಕಮಾಂಡ್ ಬಿಟ್ಟಿದ್ದು ವಿಚಾರ.
ಓಕೆ, ನೀವೇನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ ಸರ್?
ಏನಿಲ್ಲ, ಯಾರು ಬೇಕಾ ಚೇಂಜ್ ಮಾಡೋ ಪಕ್ಷದ ದೃಷ್ಟಿಯಿಂದ dk shivakumar ಮನವೊಲಿಸಿ ರಾಜೀನಾಮೆ ತೊಗೊಂಡು ನಿಮ್ಮ ಮಂತ್ರಿ ಆಗಿದೆಯಪ್ಪ ಬಿಟ್ಕೊಡು ಅಂತ ಅವರು ಬಿಟ್ಕೊಡೋ ಕೇಳಿ ಹೈಕಮಾಂಡ್ ಹೆಂಗೆ ಹೇಳ್ದಂಗೆ ಅವರು ಕೇಳ್ತಾರೆ, ಸಿದ್ದರಾಮಯ್ಯ ಕೇಳ್ತಾರೆ.
ಓಕೆ ಸರ್, ಈಗ dk shivakumar ಆಪ್ತರು ಶಾಸಕರು ಅಥವಾ ಅವ್ರು ಹೇಳ್ತಾ ಇರುವಂಥದ್ದು, ಇಕ್ಬಾಲ್ ಹುಸೇನ್ ಕೂಡ ಹೇಳುವಂಥದ್ದು, 100 ಜನ ಶಾಸಕರು dk shivakumar ಪರವಾಗಿದ್ದಾರೆ, MLAಗಳಿದ್ದಾರೆ ಅಂತ ಹೇಳ್ತಾ ಇರುವಂಥದ್ದು ಏನನ್ಸುತ್ತೆ?
ಈಗ dk shivakumar ಹಿಂದೆನೂ 145 ಜನ ಅವರೇ, ಸಿದ್ದರಾಮಯ್ಯ 145 ಜನ ಇದ್ದಾರೆ. ನಾವೆಲ್ಲ ಒಂದೇ ಕುಟುಂಬ.
ಹೌದೌದು.
ಆದರೆ ಇವರು ಇಷ್ಟು, ಸಿದ್ದರಾಮಯ್ಯ ಇಷ್ಟಿದೆ ಇಷ್ಟಿದೆ ಅನ್ನೋದು ಪ್ರಶ್ನೆನೇ ಬರಲ್ಲ. ಇದು 145 ಜನ ಒಗ್ಗಟ್ಟಾಗಿದ್ದೀವಿ.
ಓಕೆ ಓಕೆ ಓಕೆ. ಈಗ 5 ವರ್ಷಕ್ಕೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಆಯ್ಕೆ ಮಾಡಿರುವಂಥದ್ದು ಶಾಸಕ ಪಕ್ಷ ಸಭೆಯಲ್ಲಿ.
ಹೌದು ಹೌದು ಹೌದು, 5 ವರ್ಷಕ್ಕೆ ಎಲೆಕ್ಟ್ ಮಾಡಿರೋದು ಸಿದ್ದರಾಮಯ್ಯ.
ಏನು ಸರ್? ಯಾರನ್ನ? ಓಕೆ, ಶಾಸಕರು ಅದೇ ಅಭಿಪ್ರಾಯದ ಮೇಲೆ ವ್ಯಕ್ತವಾಗಿರುವಂಥದ್ದು.
ಶಾಸಕರು ಅವಾಗ ಅಭಿಪ್ರಾಯ ಕೊಟ್ಟಿದ್ದಕ್ಕೆ ಅವ್ರು ಮುಖ್ಯಮಂತ್ರಿ ಆಗಿರೋದು.
ಹಾಂ ಹಾಂ
Majority of the MLAs they have supported Siddaramaiah, Siddaramaiah ಆಗಿದ್ದಾರೆ.
ಹಾಂ ಓಕೆ. ಆಗಲೇ ಮತ್ತೆ ನಿಮಗೆ 2.5 ವರ್ಷ ಅಂತ ನಮ್ಮ ಶಾಸಕ ಪಕ್ಷ ಸಭೆಯಲ್ಲಿ ಹೇಳಿರಲಿಲ್ಲ.
ಶಾಸಕ ಸಭೆ ಹಂಗೆಲ್ಲ ಹೇಳೋ ಚಾನ್ಸೇ ಇಲ್ಲ, ಆ ಪ್ರಶ್ನೆ ಉದ್ಭವಿಸೋದೇ ಇಲ್ಲ ಅವಾಗ.
ಹೌದು, ಅದಕ್ಕೆ ಹೌದು, 5 ವರ್ಷ ಅಂತ ಹೇಳಿದ ಹಿನ್ನೆಲೆಯಲ್ಲೇ ಕೂಡ ಮಾಡಿರೋಂಥದ್ದು.
5 ವರ್ಷ ಅದು ಅಂಡರ್ಸ್ಟ್ಯಾಂಡಿಂಗ್. 5 ವರ್ಷ ನೀವು ಚೀಫ್ ಮಿನಿಸ್ಟರ್ ಅಂತ ಹೇಳೋದಿಲ್ಲ, 2 ವರ್ಷ ಅಂತ ಹೇಳಲ್ಲ. ಮುಖ್ಯಮಂತ್ರಿ ಎಲೆಕ್ಟ್ ಆದ್ರೇನೋ ಅದು ಸರ್ಕಾರ ಇರೋರು 5 ವರ್ಷ ಅವರೇ ಇರ್ತಾರೆ.
ಹೌದು. ಯಾಕೆ ಅಂತಂದರೆ ಈ ಆಯ್ಕೆ ಆದ ನಂತರ ಇವೆಲ್ಲ ಚರ್ಚೆ ಬರ್ತಾ ಇತ್ತಲ್ಲ, 2 ವರ್ಷದಿಂದ ನಾನೇ CM 5 ವರ್ಷ ಅಂತ ಎಲ್ಲೂ ಎಂದೂ ಹೇಳಿರಲಿಲ್ಲ, ಈಗ ಹೇಳಿದಾರಲ್ಲ ಸಿದ್ದರಾಮಯ್ಯವರು ಅನ್ನುವಂಥದ್ದು ಈಗ ಚರ್ಚೆ
ಇದು ಬರ್ತಾ ಬರ್ತಾ ಚರ್ಚೆ ಜಾಸ್ತಿಯಾಗಿ ಪಕ್ಷಕ್ಕೆ ಭಾಳ ಮುಜುಗರ ಪರಿಸ್ಥಿತಿ ಬಂತು.
ಹಾಂ,
ಅದಕ್ಕೆ ಸಿದ್ದರಾಮಯ್ಯ ಇರೋದು ಹೇಳ್ಬಿಡೋಣ ಅಂತ ಡೈರೆಕ್ಟಾಗಿ ಹೇಳಿದ್ದಾರೆ ಅಷ್ಟೆ.
ಹೇಳ್ಬಿಡ್ತಾರೆ. ಓಕೆ ಓಕೆ ಸರ್, ಈಗ ಅಂತಿಮವಾಗಿ ಹೇಳೋದಾದರೆ ಈ ಮುಖ್ಯಮಂತ್ರಿಗಳು ಬದಲಾವಣೆ ಸಂಬಂಧಪಟ್ಟಂತೆ ಯಾರ್ಯಾರು ಬೇರೆಯವರೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಈಗ?
ಅವ್ರು ಎಲ್ಲನೂ ಯಾರು ಮಾಡಬಾರ್ದು. ಏನಿದ್ರು ಎಕ್ಸ್ಪ್ರೆಸ್ ಇದ್ದರೆ ಡೈರೆಕ್ಟಾಗಿ ಬಂದು CM ಅಂತ ಮಾತಾಡಿ, dk shivakumar ಅಂತ ಮಾತಾಡಿ, ಹೈಕಮಾಂಡ್ ಅಂತ ಮಾತಾಡಿ. ಪ್ರೆಸ್ಸಿಗೆ ಮಾತ್ರ ಹೋಗಬಾರ್ದು. ಪ್ರೆಸ್ಸಿಗೆಲ್ಲ ಹೋದರೆ ಪತ್ರಿಕಾ ಬಹಿರಂಗ ಹೇಳಿಕೆ ಕೊಟ್ಟರೆ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ, ವರ್ಚಸ್ಗೂ ಡ್ಯಾಮೇಜ್ ಆಗುತ್ತೆ.
ಓಕೆ ಓಕೆ, ವರ್ಚಸ್ಗೂ ಕೂಡ ಒಂದಷ್ಟು. Okay okay
BJP ಅವ್ರಿಗೆ ಒಂದು ಇದು ಕೊಟ್ಟಂಗೆ ಆಗ್ತದೆ, ಅಸ್ತ್ರ ಕೊಟ್ಟಂಗೆ ಆಗ್ತದೆ.
okay
ನಿಮ್ಮ ಪಕ್ಷದ ಶಾಸಕರೇ ನಿಮ್ಮ ಮೇಲೆ ವಿರುದ್ಧ ಬಿದ್ದಿದ್ದಾರೆ, ನೀವೇನು ಆಡಳಿತ ನಡೆಸ್ತಾರೆ ಅಂತ ಅವ್ರು ಹೇಳೋಕ್ಕೆ ಅನುಕೂಲ ಆಗುತ್ತೆ.
okay okay. ಹೆಂಗಿದೆ ಈಗ ದೇವರಾಜ ಅರಸು ಅವರ ಅವಧಿ ಅಂದರೆ ಅವರ ಒಂದು ರೆಕಾರ್ಡ್ ಇತ್ತು, ಅದನ್ನು ಸಿದ್ದರಾಮಯ್ಯ ಮುರಿತಾರೆ, ಇನ್ನೂ ಕೂಡ ಇನ್ನೂ ಜಾಸ್ತಿನೇ ಇರುತ್ತೆ.
ಮುರಿತಾರೆ ಮುರಿತಾರೆ ಗ್ಯಾರಂಟಿ. ಇನ್ನೂ ಜಾಸ್ತಿನೇ ಆಗ್ಬೋದು, ಮುರಿತಾರೆ ಗ್ಯಾರಂಟಿ.
ಓಕೆ, ಈಗ ಹೈಕಮಾಂಡಿಗೆ ನೀವು ಏನು ಹೇಳ್ತೀರಾ ಸರ್? ಅಂದರೆ ಒಂದು ಮನವಿ ಮಾಡೋದಾದರೆ ಎಲ್ಲ ಗೊಂದಲ ಇರುವಂಥ ಹಿನ್ನೆಲೆಯಲ್ಲಿ ಒಂದು ಸ್ಪಷ್ಟನೆ ಕೊಡಬೇಕು ಅಂತ ಏನಾದರೆ?
ಏನಂತ ಈಗ ಕೊಟ್ಟವ್ರು ಆಲ್ಮೋಸ್ಟ್ ಅಲ್ಲಿ ಖರ್ಗೆ ಅವ್ರು ಹೇಳಿದಾರಲ್ಲ, ಹೈಕಮಾಂಡ್ ಬಿಟ್ಟು ವಿಚಾರ ಅದೆಲ್ಲ ಮುಖ್ಯಮಂತ್ರಿ ಮಾತಾಡಲೇಬೇಡ ಅಂತ ಹೇಳಿದಾರಲ್ಲ ಅವರು
ಓಕೆ, ಬಟ್ ಅವರು ಒಂದು ಹೇಳ್ತಾರೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಕೂಡ ಹೈಕಮಾಂಡ್ ಮಟ್ಟದಲ್ಲಿ
ಎಲ್ಲ. ಹೌದು, ಅದು ಇವಾಗಲೂ ನಾನು ಹೇಳ್ತೀನಲ್ಲ, ಮುಖ್ಯಮಂತ್ರಿ ಬದಲಾವಣೆ ಮಾಡೋದು ಕಂಟಿನ್ಯೂ ಮಾಡೋದೆಲ್ಲ ಹೈಕಮಾಂಡಿಗೆ ಬಿಟ್ಟಿದ್ದು.
ಏನಂತ?
ಬಟ್ ಈಗ ನಾವೆಲ್ಲ ಎಲೆಕ್ಟ್ ಮಾಡೋದು 5 ವರ್ಷ ಟರ್ಮ್ಗೆ ಅಂತ.
ಹಾಂ, ಸಿದ್ದರಾಮಯ್ಯ ಅವ್ರನ್ನ.
ಆಟೋಮೆಟಿಕ್ 5 ವರ್ಷ ಹೈಕಮಾಂಡ್ ಅವ್ರು ಕೂಡ ಇಂಟರ್ಫಿಯರ್ ಆಗಲ್ಲ.
ಹ್ಞೂ
ಹೈಕಮಾಂಡ್ ಅವರು ಎಲ್ಲ ಕೂತ್ಕೊಂಡು ತಾನು ಡಿಸೈಡ್ ಮಾಡೋದು, ಎಲೆಕ್ಷನ್ ಮಾಡಿದ್ದು ಸಿದ್ದರಾಮಯ್ಯ ಅವಾಗ ಅಭಿಪ್ರಾಯ ತೊಗೊಂಡಿದ್ದು.
ಓಕೆ ಓಕೆ ಸರ್, ಒಂದು ಕೊನೆಯ ಪ್ರಶ್ನೆ. ಒಂದು ವೇಳೆ ಏನಾದರೂ ಹೈಕಮಾಂಡ್ ಏನಾದರೂ ಮಹತ್ವದ ಏನೇ ಆಗಲಿ ತೀರ್ಮಾನ, ಏನೋ ರಾಜ್ಯದ ಸಂಬಂಧಪಟ್ಟಂತೆ ಏನಾದರೂ ಕೂಡ ಮಹತ್ವದ ತೀರ್ಮಾನ ತೆಗೆದುಕೊಳ್ಬೇಕು ಸಂದರ್ಭ ಬಂದರೆ ಶಾಸಕರ ಅಭಿಪ್ರಾಯ ಪಡಿಬೇಕು ಅಂತ ಏನಾದರೂ ಹೇಳ್ತೀರಾ ನೀವು?
ಏನು ಶಾಸಕರ ಅಭಿಪ್ರಾಯ ಯಾವುದು ಏನು ಬರ್ತದೆ ಕ್ರೈಸಿಸ್ ಅಂತ ಬರೋಕ್ಕೆ ಅಭಿಪ್ರಾಯ ತೊಗೊಳೋದು ಸಂಭವನೇ ಬರೋಲ್ಲ ನಮಗೆ, ಅಂತ ಸಿಚುಯೇಷನ್ ಬರೋಲ್ಲ.
ಓಕೆ ಓಕೆ okay okay okay.
Okay sir.
ನಮ್ಮ ಜೊತೆ ಸರ್ಕಾರದ ಮುಖ್ಯ ಸಚೇತಕರಾದಂಥ, ಅಂದರೆ ವಿಧಾನಸಭೆಯ ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಇರುವಂಥ, ಮುಖ್ಯಮಂತ್ರಿಗಳ ಆಪ್ತರು ಕೂಡ ಇರುವಂಥದ್ದು. ಸರ್, ಮುಖ್ಯಮಂತ್ರಿ ಬದಲಾವಣೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟರು, 5 ವರ್ಷ ನಾನೇ CM ಅಂತ. ನಿಮ್ಗೇನು ಅನಿಸುತ್ತೆ?
5 ವರ್ಷ CM ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, dk shivakumar ಕೂಡ ಒಪ್ಕೊಂಡಿದ್ದಾರೆ. ಅದರಿಂದ ಅದರ ಬಗ್ಗೆ ಈಗ ವಿಚಾರನೇ ಅಲ್ಲ, ಅದನ್ನು ಡಿಸ್ಕಸ್ ಮಾಡೋ ವಿಚಾರನೇ ಅಲ್ಲ ಅದು ಈಗ.
ಹಾಂ, ಓಕೆ. ಅಂದರೆ ಮುಖ್ಯಮಂತ್ರಿಗಳು ಈಗ 5 ವರ್ಷ ಸಂಪೂರ್ಣವಾಗಿ ಅವರೇ ಇರ್ತಾರಂತನಾ?
ಹಾಂ,
ಮುಖ್ಯಮಂತ್ರಿ ಸಿದ್ದರಾಮಯ್ಯ 5 ವರ್ಷ ಸಂಪೂರ್ಣವಾಗಿ ಅವರೇ ಇರ್ತಾರೆ.
100% ಅವರು ಇರ್ತಾರೆ.
Okay sir. dk shivakumar ಈಗ ಅವ್ರು ಹೇಳಿರುವಂಥದ್ದು, ನಾನು ಹೆಲ್ಪ್ಲೆಸ್ಸು, ನನಗೇನು ಈಗೇನು ಬೇರೆ ಆಯ್ಕೆ ಇಲ್ಲ ಅಂತ. ಏನು ಅನ್ಸುತ್ತೆ ಸರ್?
ಹೆಲ್ಪ್ಲೆಸ್ ಅಂತಂದರೆ ಅವರು ಹೇಳಿದ್ದಾರೆ, ಇದು ಮುಖ್ಯಮಂತ್ರಿ ಜಾಗ ಖಾಲಿ ಇಲ್ಲ, ಅವ್ರು 5 ವರ್ಷ ಇದ್ದೇ ಇರಿದ ಅಂತ ಅವ್ರು ಹೇಳಿದ್ದಾರೆ.
ಹ್ಞೂ, ಓಕೆ ಓಕೆ. ಅಂದರೆ ಈಗ 2.5 ವರ್ಷ ನಂತರ ಬದಲಾವಣೆ ಇವೆಲ್ಲ ಇತ್ತಲ್ಲ ಸರ್, ಈಗೆಲ್ಲ ತೆರೆ ಬಿದ್ದೆ.
ಅವೆಲ್ಲ ಹೂವಾಪ ಅಷ್ಟೇ. 2 ವರ್ಷ ಆದಮೇಲೆ ಬದಲಾವಣೆ, ಕೆಲವು ಮಂತ್ರಿಗಳು ಚೇಂಜ್ ಮಾಡಬೇಕು ಅಂತ ಚಿಂತನೆ ನಡೆದಿದೆ ನಮ್ಮ ಪಕ್ಷದೊಳಗೆ. ಅದು 2.5 ವರ್ಷ ಆಗಬೇಕು. 2 ವರ್ಷ ಆದಮೇಲೆ ಕೆಲವು ಮಂತ್ರಿಗಳು ಚೇಂಜ್ ಮಾಡಿ ಕೆಲವರು ಹೊಸಬ್ರನ್ನ ಸೇರಿಸ್ಕೋಬೋದು ಅಂತ ನನಗೆ ಅನಿಸಿಕೆ.
ಓಕೆ, ಎಷ್ಟು ಜನ ಕೈ ಬಿಡಬೇಕನ್ಸುತ್ತೆ ಸರ್ ನಿಮಗೆ?
ಗೊತ್ತಿಲ್ಲ ನನಗೆ, ಅವರು ಮುಖ್ಯಮಂತ್ರಿಗಳ ಮೇಲೆ ಅದೆಲ್ಲ ಡಿಪೆಂಡ್ ಆಗುತ್ತೆ.
ಹ್ಞೂ,
ಯಾರು ಅಸಮರ್ಥರಾಗಿದ್ದಾರೋ, ಯಾರ್ಯಾರ ಬಗ್ಗೆ ಕಳಂಕ ಇದೆಯೋ ಅದನ್ನೆಲ್ಲ ಅವರು ಡಿಸೈಡ್ ಮಾಡ್ತಾರೆ.
ಓಕೆ
ಡಿಸೈಡ್ ಮಾಡಿ ಅವ್ರನ್ನ ಡ್ರಾಪ್ ಮಾಡ್ತಾರೆ, ಹೊಸಬ್ರನ್ನ ತೊಗೊತಾರೆ.
ಓಕೆ. ಅಂದರೆ ಈಗ ಇಷ್ಟು ದಿನ ಗೊಂದಲ ಇತ್ತು, ಅಂದರೆ 2 ವರ್ಷ ನಂತರ ಏನಾಗುತ್ತೆ, CM ಬದಲಾವಣೆ ಎಲ್ಲ ಕೂಡ. ಈಗ CM ಹೇಳಿಕೆ ಹಿನ್ನೆಲೆಯಲ್ಲಿ ಏನು ಸಂದೇಶ ಹೋಗುತ್ತೆ ಸರ್?
ಏನು ಸಂದೇಶ? ಗೌರ್ಮೆಂಟ್ ಏನು ಆಟೋಮೆಟಿಕ್ ಅವ್ರೇನು ತೊಂದರೆ ಆಗಲ್ಲ, 5 ವರ್ಷ ನಮ್ಮ ಸರ್ಕಾರ ಇದ್ದೇ ಇರ್ತದೆ, ಅದು ಆರಾಮಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ ಅಷ್ಟೆ,
ಓಕೆ, ಸಿದ್ದರಾಮಯ್ಯ ಬಿಟ್ಟು ಯಾವುದು ಕೂಡ ಬದಲಾವಣೆ ಆಗೋದಿಲ್ಲ.
ಯಾವುದು ಬದಲಾವಣೆ ಆಗಲ್ಲ.
ಓಕೆ ಸರ್, ಈಗ ನಿನ್ನೆ ರಾಮಲಿಂಗೇಗೌಡರು ಒಂದು ಹೇಳಿಕೆಯನ್ನು ಕೊಟ್ಟರು, ಹಿರಿಯ ಒಂದಷ್ಟು ಶಾಸಕರಿಗೆ ಅವಕಾಶ ಕೊಡಬೇಕು ಸಚಿವ ಸ್ಥಾನ ಸಂಬಂಧಪಟ್ಟಂತೆ ಅಂತ ಹೇಳಿದರು. ಏನನ್ಸುತ್ತೆ ಸರ್?
ಅವ್ರು ಹೇಳಿದ ನಿಜ ತಾನೇ. ಬೇರೆ ಈಗ ನಾನು including myself, I am also very senior in the Congress party.
ಹ್ಞೂ,
ನಾನೇ ಮಿನಿಸ್ಟರ್ ಆಗಿಲ್ಲ, ಭಾಳ ಜೂನಿಯರ್ಸ್ ಎಲ್ಲ ಮಿನಿಸ್ಟರ್ ಆಗಿದ್ದಾರೆ.
ಹಾಂ,
ಆದ್ದರಿಂದ ಹಿರಿಯರಿಗೆಲ್ಲ ಮಾಡಬೇಕು ಅಂತ ಅವ್ರು ಹೇಳೋದು ಅರ್ಥ ಇದೆ, ಅವ್ರಿಗೂ ಗೊತ್ತಿದೆ.
ಹ್ಞೂ
ಭಾಳ ಹಿರಿಯರೆಲ್ಲ ಪಾಪ ಇದಾಗಿದೆ, ಬೇಸರ ಮಾಡ್ಕೊಂಡು ಗೊತ್ತಿದೆ, ಅದಕ್ಕೆ ಹೇಳಿದ್ದಾರೆ.
ಹ್ಞೂ,
ಹೈಕಮಾಂಡ್ ಅವ್ರು ಕೂಡ ಹೇಳಿದ್ದಾರೆ, ಸೀನಿಯರ್ ನಿಮಗೆಲ್ಲ ಕೊಡ್ತೀವಿ ಅಂತ ನಮಗೂ ಕೂಡ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ.
ಓಕೆ,
ಸ್ವಲ್ಪ ಜನ ಪೇಷನ್ಸ್ ಆಗಿ ಅಂತ. ನಾವಂತೂ ಕೊಡಲಿ ಕೊಡದೆ ನಾವು ಪಕ್ಷ ಬಿಟ್ಟು ಹೋಗಲ್ಲ.
ಹೌದು ಹೌದು.
ಪಕ್ಷ ವಿರುದ್ಧ ನಾವು ಯಾವತ್ತೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡೋದೂ ಇಲ್ಲ.
ಹ್ಞೂ, ಬಟ್ ಆದರೂ ಪಕ್ಷದ ಇಮೇಜು ಅಥವಾ ಸರ್ಕಾರದ ವರ್ಚಸ್ಸು ಹೆಚ್ಚಿಸೋ ನಿಟ್ಟಿನಲ್ಲಿ ಒಂದಷ್ಟು ಜನ ಸಚಿವನ ಕೈ ಬಿಟ್ಟು ಹೊಸಬರಿಗೆ ಒಂದು 10-12 ಜನ ಅವಕಾಶ ಕೊಡುವಂಥ ಸೂಕ್ತ ಅಂತ ಅನ್ಸುತ್ತಾ?
100% ಸೂಕ್ತ ಅನಿಸುತ್ತೆ.
ಓಕೆ, ಎಷ್ಟು ಜನ ಅಂತ ಅನ್ಸುತ್ತಾ ಸರ್ ನಿಮಗೆ?
ಗೊತ್ತಿಲ್ಲ ಎಷ್ಟು ಜನ ಅಂತ ಗೊತ್ತಿಲ್ಲ, ಅಂತೂ ಕೆಲವೊಂದನ್ನು ಕೈ ಬಿಡಬೇಕು ಅಂತ ಭಾಳ ಪ್ರೆಷರ್ ಇದೆ ಎಲ್ಲ ಬೇರೆ ಬೇರೆಯವ್ರದ್ದೆಲ್ಲನೂ.
ಹ್ಞೂ,
ಈ ಶಾಸಕರವರು ಮಾಡಿ ಚೆನ್ನಾಗಿ ಕೆಲಸ ಮಾಡೋರು ಹಾಕೋಬೇಕು ಅಂತ ಒಂದು ಐಡಿಯಾ ಮಾಡ್ತಾರೆ.
ಓಕೆ. ಅದೇ ಸಚಿವನ್ ಬಿಡ್ಬೇಕಂದ್ರೆ ಇವಾಗ ಸಚಿವರು ಪರ್ಫಾರ್ಮೆನ್ಸು ನೋಡ್ಬಿಟ್ಟು ಆ ರೀತಿ ಅಂತನಾ?
ಹಾಂ, ಅದೇ ಪರ್ಫಾರ್ಮೆನ್ಸ್ ನೋಡ್ತಾರೆ ಅವ್ರಿಗೆ.
ಹ್ಞೂ,
ಪರ್ಫಾರ್ಮೆನ್ಸ್ ನೋಡಿ ಯಾರ್ಯಾರು ಆಮೇಲೆ ಸಾರ್ವಜನಿಕರಿಗೆ ಯಾವ ಥರ ಅವರು ನಡ್ಕೊತಾ ಇದ್ದಾರೆ, ಸಾರ್ವಜನಿಕ ಜೊತೆ ಅಡ್ಮಿನಿಸ್ಟ್ರೇಷನ್ ಅವ್ರ ಪೋರ್ಟ್ಫೋಲಿಯೋಗೆ ಹೆಂಗೆ ಮಾಡ್ತಾ ಇದ್ದಾರೆ ಅದೆಲ್ಲ ನೋಡ್ಕೊತಾರೆ.
ಹಾಂ,
ನೋಡಿ ಚಿಂತನೆ ಮಾಡಿ ಆಮೇಲೆ ಡಿಸೈಡ್ ಮಾಡ್ತಾರೆ.
ಈ ಸಚಿವರು ಪರ್ಫಾರ್ಮೆನ್ಸು ಕಲೆ ಹಾಕುವಂಥದ್ದು ಏನಾದರೂ ನಡೀತಾ ಇದೆ ಸರ್? ಯಾಕೆ ಸುರ್ಜೇವಾಲ?
ಅದು ಸೀಕ್ರೆಟಾಗಿ ಅವ್ರು ಹೈಕಮಾಂಡ್ ಅವ್ರು ಮಾಡ್ತಾ ಇರ್ತಾರೆ, ಮುಖ್ಯಮಂತ್ರಿ ಮಾಡ್ತಾ ಇರ್ತಾರೆ.
ಎಲ್ಲ ಸ್ಟೇಟ್ನೊಳಗೂ ಅದು ಯಾವುದೇ ಪಾರ್ಟಿ ಇರಲಿ, ಅದು ಅವ್ರು ಏನೇನು ಮಾಡ್ತಾರೆ ಅಂತೆಲ್ಲ ಒಂದು ಕಣ್ಣು ಇದ್ದೇ ಇರ್ತದೆ. ಯಾಕಂದ್ರೆ ಸರ್ಕಾರ ಕೆಟ್ಟ ಹೆಸರು ಬರಬಾರ್ದು ಅಂತ ಮಾಡ್ತಾ ಇರ್ತಾರೆ ಅವರೆಲ್ಲ.
ಓಕೆ ಓಕೆ ಅಂದರೆ ಈಗಿನ ಬೆಳವಣಿಗೆಯಲ್ಲಿ ಸುರ್ಜೇವಾಲ ಅವರು ಬಂದು ಹೋಗಿರೋಂಥ ಹಿನ್ನೆಲೆಯಲ್ಲಿ ಸಚಿವರದ್ದು ರಿಪೋರ್ಟ್ ಕಾರ್ಡ್ ಕೂಡ ತಗೊಂಡು ಹೋಗಿರ್ತಾರೆ ಸರ್? ಯಾಕಂದರೆ
ತೊಗೊಂಡು ಹೋಗಿರೋ ಚಾನ್ಸಸ್ ಇರುತ್ತೆ, ಹೇಳೋಕ್ಕಾಗಲ್ಲ.
ಓಕೆ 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 ಅಂದರೆ ಸಚಿವರು ಹೆಂಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಏನು ಕತೆ ಅನ್ನೋಂಥ ಸರ್?
ಹೇಳಿರ್ಬೋದು ಶಾಸಕರು ಭಾಳ ಜನ ಬೇಕಾದಷ್ಟು ಮಂತ್ರಿಗಳ ಮೇಲೆ ಹೇಳಿರ್ಲೂಬೋದು, ಹೇಳಿಲ್ದೇನೂ ಇರ್ಬೋದು.
ಓಕೆ ಓಕೆ ನಿಮ್ಮನ್ನೇನು ಕರೆದಿರ್ಲಿಲ್ವಾ ಶಾಸಕರ ಸರ್?
ನಮಗೇನು ಇದು ಪ್ಯೂರ್ಲಿ ಬೆಂಗಳೂರು ಆ್ಯಂಡ್ ಮೈಸೂರು ಡಿವಿಷನ್ನ ಮಾತ್ರ ಕರೆದಿದ್ದಾರೆ.
ಓಕೆ, ಯಾಕೆ ಸರ್ ಅವರು ಡಿವಿಷನ್ ಮಾತ್ರ ಕರೆದಿದ್ದು?
ಏನೋ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಆ ಮಾತು ಕರೆದ್ರೆ ಮತ್ತು ನಮ್ಮನ್ನು ಕರೀತಾರೆ ಅಂತ ಹೇಳಿದ್ದಾರೆ. ಮತ್ತೇನೋ ಸೋಮವಾರ ಬರ್ತಾರಂತೆ, ಮತ್ತು ಬೆಳಗಾಂ ಡಿವಿಷನ್ನು ಆ ಕಡೆ ಎಲ್ಲ ಕರೀತಾರೆ ಅಂತ ಹೇಳಿದ್ದಾರೆ.
ಹಾಂ ಸರ್, ಈಗ ಸಿದ್ದರಾಮಯ್ಯ ಅವರಿಗೆ ಈಗ 136 ಶಾಸಕರು, ಅಷ್ಟು ಜನ ಶಾಸಕರ ಬೆಂಬಲ ಇದೆಯಾ? ಯಾವ ರೀತಿ ಅಂದರೆ ಈಗ?
100ಕ್ಕೆ 100% ಇದೆ ಶಾಸಕರ ಬೆಂಬಲ, ಇನ್ಕ್ಲೂಡಿಂಗ್ ಶಿವಕುಮಾರ್ ಎಲ್ಲ ಬೆಂಬಲ ಇದೆ.
ಓಕೆ, ಯಾರಿಗೆ? ಹಾಂ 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 ಬೆಂಬಲ. ಯಾಕಂದರೆ ಶಿವಕುಮಾರ್ ಬೆಂಬಲಿಗ ಶಾಸಕರು ಒಂದಷ್ಟು ಜನ ಹೇಳಿಕೆ ಕೊಡ್ತಾಯಿದ್ರು.
ಈ ಕೆಲವರೆಲ್ಲ ಪಾಪ ಪ್ರೀತಿಗೆ ಹೇಳ್ತಾರೆ, ಅವ್ರದ್ದೇನು ತಪ್ಪಲ್ಲ, ಪ್ರೀತಿಗೆ ಹೇಳ್ತಾರೆ.
ಹ್ಞೂ
ಆದರೆ ಹೇಳಿಕೆ ಕೊಡೋದು ತಪ್ಪು, ಒಳಗೆ ಇಟ್ಕೋಬೇಕು.
ಹ್ಞೂ
ನಮಗೂ dk shivakumar ಒಳ್ಳೆ ಫ್ರೆಂಡೇನೆ, ನಮಗೂ ಪ್ರೀತಿ ಇದೆ.
ಹ್ಞೂ
ಇವತ್ತಲ್ಲ ನಾಳೆ ಆಗ್ಲಪ್ಪ CM ಅಂತ ನಮಗೂ ಬಯಕೆ ಇದೆ. ಆದರೆ ಇನ್ನು 5 ವರ್ಷ ಅವ್ರು ಕಂಟಿನ್ಯೂ ಆಗಲಿ, ಆಮೇಲೆ ಮುಂದೆ DK Siddaramaiah ಅವ್ರು ಕಂಟಿನ್ಯೂ ಆಗಲಿ 5 ವರ್ಷ ಮಾಡಿ ಇವಾಗ ಎದ್ರಲ್ಲಿ ಸೆಕೆಂಡ್ ಟರ್ಮ್ ಕಂಟಿನ್ಯೂ ಅಂತ ಅವರು dk shivakumar so agreed, ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, ಅವರು 5 ವರ್ಷ ಇರಲಪ್ಪ ಅಂತ ಅವರು ಹೇಳಿದ್ದಾರೆ.
ಯಾರು? 5 ವರ್ಷ. ಹ್ಞೂ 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 Okay,
There is no option for me, he should continue ಅನ್ನೋ ರೀತಿ ಹೇಳಿದಾರಲ್ಲ ಅವರೇ.
ಹೌದೌದು ಸರ್. ಈಗ dk shivakumar ಈ ಅವಧಿಯಲ್ಲಿ ಬೇಡ, ಮುಂದಿನ ಅವಧಿಯಲ್ಲಿ ಆಗಲಿ ಅಂತ ಹೇಳ್ತೀರಾ?
ಮುಂದಿನ ಅವಧಿಗೆ ಯಾರ್ಯಾರು ಆಗ್ತದೋ ಗೊತ್ತಿಲ್ಲ. ನನಗೆ ಅವರು ಚೀಫ್ ಮಿನಿಸ್ಟರ್ ಆಗುವಂತ ಆಸೆ ಇದೆ.
ಯಾರು?
ಯಾರು dk shivakumar ಕೂಡ ಮುಂದೆ ಇವತ್ತಲ್ಲ ನಾಳೆ ಚೀಫ್ ಮಿನಿಸ್ಟರ್ ಆಗುವಂತ ಆಸೆ ಇದೆ ನಮಗೂ, ಗೊತ್ತಾಯ್ತಾ?
ಹ್ಞೂ
ಆದರೆ ಮುಂದೆ ಏನೇನಾಗ್ತದೆ, ನಮ್ಮ ಪಕ್ಷ ಮೆಜಾರಿಟಿ ಬರಬೇಕು ಮತ್ತು ಶಾಸಕರು ಕಲೆ ಹಾಕಬೇಕು, ಎಲೆಕ್ಟೆಡ್ ಆಗಬೇಕಲ್ಲ.
ಹ್ಞೂ ಹೌದೌದು.
ಮತ್ತು ಎಲ್ಲ ಶಾಸಕರದ ಮೆಜಾರಿಟಿ ಬಂದರೆ ನನಗೆ ವೈಯಕ್ತಿಕವಾಗಿ ಅವರು ಇವತ್ತಲ್ಲ ನಾಳೆ ಚೀಫ್ ಮಿನಿಸ್ಟರ್ ಆಗಲಿ ಅಂತ ಆಸೆ ಇದೆ
ಅಂದರೆ 2028ಕ್ಕೆ.
28ಕ್ಕೆ.
ಓಕೆ,
ಆಮೇಲೆ ಯಾಕಂದರೆ ಎಲ್ಲ ಸಮುದಾಯ ಕೇಳ್ತಾರೆ. ಈಗ ಹರಿಜನರಿಂದ ನಮ್ಮ ಪರಮೇಶ್ವರ್ ಭಾಳ ಸೀನಿಯರ್ ಇದ್ದಾರೆ, ಅವರು ಕೇಳ್ತಾಯಿದ್ದಾರೆ, ಎಲ್ಲ ಕೇಳ್ತಾ ಇದ್ದಾರಲ್ಲ ಬೇಕಾದಷ್ಟು ಜನ.
ಹೌದು. ಹ್ಞೂ ಓಕೆ
ಆವಾಗ ಏನಾಗ್ತದೋ ಅವ್ರು ಹೇಳೋಕ್ಕಾಗಲ್ಲ.
ಓಕೆ ಈಗ ಮುಂದಿನ ವಿಧಾನಸಭಾ ಚುನಾವಣೆ ಯಾರ ನೇತೃತ್ವ ಅನಿಸುತ್ತೆ ಸರ್ ತಮಗೆ?
ಮುಂದೆಲ್ಲ ಕಲೆಕ್ಟಿವ್ ಲೀಡರ್ಶಿಪ್ಪೇ ಹೋಗ್ತಾರಲ್ಲ, ಸಿದ್ದರಾಮಯ್ಯ ಇರ್ತಾರೆ, dk shivakumar ಇರ್ತಾರೆ, ಎಲ್ಲರೂ ಸೇಮ್. ಮೊನ್ನೆ ಹೆಂಗೆ ಎಲೆಕ್ಷನ್ ಆಯಿತು ಅದೇ ರೀತಿ ಆಗುತ್ತೆ.
ಸರ್, ಒಂದು ನಿಮ್ಮ ಒಂದು ವೈಯಕ್ತಿಕ ಅಭಿಪ್ರಾಯ ಅಂದರೆ ಇದು ಈ ನೀವು ಮುಖ್ಯಮಂತ್ರಿಗಳ ಪರಮಾಪ್ತರಾಗಿರುವಂಥದ್ದು. ಸೊ ಹಿಂದೆ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದರು, ಅದಾದ ನಂತರ ಆಪ್ತರು ಒತ್ತಡ ಅಂತ ಹೇಳ್ತಾ ಇದ್ದಾರೆ. ಸೊ ಮುಂದಿನ ವಿಧಾನಸಭಾ ಚುನಾವಣೆಗೂ ಸಿದ್ದರಾಮಯ್ಯ ಸ್ಪರ್ಧೆ ಮಾಡಬೇಕು ಅಂತ ಅನ್ಸುತ್ತೆ ಸರ್?
ಸಿದ್ದರಾಮಯ್ಯ ಅವರು ಇದೇ ಲಾಸ್ಟ್ ಟರ್ಮ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ನಾನು ಅವ್ರು ಹೇಳಿದ್ದಾರೆ, ನಾನು ಸ್ವಲ್ಪ ಹಿಂದೆಗಡೆ ಇದ್ದು ನಿಮಗೆಲ್ಲ ಬೆಂಬಲ ಕೊಡ್ತೀನಿ, ಯಾವ ಥರ ಸರ್ಕಾರ ನಡೆಸ್ಬೇಕು ಅಂತ ನಾನು ಸೂತ್ರಧಾರಾಗಿರ್ತೀನಿ ಅನ್ನೋ ರೀತಿ ಮಾತಾಡ್ತಾರೆ.
ಹ್ಞೂ
ಸಾಕಿನ ಇಷ್ಟು ದಿನ ಆಗಿದ್ದಲ್ಲ, ನಾವು ಬೇರೆಯವ್ರಿಗೆ ಬಿಟ್ಕೊಳ್ಳೋಣ ಅನ್ನೋ ರೀತಿ ಆ ಥರ ಇದ್ದಾರೆ.
ಓಕೆ. ಬಟ್ ಪಕ್ಷದ ಹಿತದೃಷ್ಟಿಯಿಂದ, ಅವ್ರ ಆಪ್ತರ ಹಿತದೃಷ್ಟಿಯಿಂದ ನೀವೇನು ಹೇಳ್ತೀರಾ ಸರ್, ಸ್ಪರ್ಧೆ ಮಾಡಬೇಕು ಸೂಕ್ತ?
ಅವ್ರು ಸ್ಪರ್ಧೆ ಮಾಡಿದ್ರೆ ಒಳ್ಳೆಯದು.
ಓಕೆ.
ಅವ್ರು ಮುಖ್ಯಮಂತ್ರಿ ನೆಕ್ಸ್ಟ್ ಟರ್ಮ್ ಮುಖ್ಯಮಂತ್ರಿ ಆಗದೇ ಇದ್ದರೂ ಕೂಡ ಒಂದು ಹಿರಿಯರು ಇದು ನಮ್ಮ ಹಿಂದೆ ಇರ್ತಾರೆ ಅಂತ ನಮ್ಗೆ ಆಸೆ ಇದೆ, ಇರಬೇಕು ಅಂತ ಆಸೆ ಇದೆ,
ಹ್ಞೂ ಓಕೆ, ಅವ್ರು ಸ್ಪರ್ಧೆ ಮಾಡಿದ್ರೆ ಒಳ್ಳೆಯದು ಅನ್ನೋ ಸರ್.
ಒಳ್ಳೆಯದು ಅಂತ ನಮಗನ್ಸುತ್ತೆ.
ನೀವೇನಾದರೂ ಕೂಡ ಒತ್ತಡ ಹಾಕ್ತೀರಾ ಸರ್? ಒತ್ತಡ ಅನ್ನೋಕ್ಕಿಂತ ಅಭಿಪ್ರಾಯ, ನೀವು ಮಾಹಿತಿ ಮಾಹಿತಿ ಮಾಹಿತಿ
ಒತ್ತಡ ಅಭಿಪ್ರಾಯ ನಮ್ಮದೆಲ್ಲ ಪರ್ಸನಲಾಗೆಲ್ಲ ವೈಯಕ್ತಿಕ ಹೇಳಿದ್ವಿ, ಸರ್ ನೀವು ಈಗಲೇ ರಿಟೈರ್ಡ್ ಆಗಬೇಡಿ, ನಮ್ಮದೆಲ್ಲ ಭವಿಷ್ಯ ಇದೆ, ನಮ್ಮ ನಿಮ್ಮಿಂದ ಇರುತ್ತೆ ನಮ್ಮ ಭವಿಷ್ಯ ಎಲ್ಲ.
ಹ್ಞೂ ಹಾಂ.
ನಿಮ್ಮ ಮಾರ್ಗದರ್ಶನ ನಾವು ಓಡಾಡ್ತೀವಿ.
ಹ್ಞೂ.
ಮಂತ್ರಿಗಳಾಗಲಿ ಶಾಸಕರಾಗಲಿ ನೀವೆಲ್ಲ ಹಿಂದೆ ನಿಂತ್ಕೊಂಡು ನಮಗೆಲ್ಲ ಪ್ರೋತ್ಸಾಹ ಕೊಡಬೇಕಾಗುತ್ತೆ. ನೀವು ಮುಂದೆ ಕೂಡ ನೀವು ಇರಬೇಕು ಅಂತಲೇ ಹೇಳ್ತಾ ಇದ್ದೀವಿ.
ಓಕೆ ಸರ್, ಈಗ ಶಾಸಕ ಅಂದರೆ ಏನೇ ಅಭಿಪ್ರಾಯ ಇವಾಗ KPC ಅಧ್ಯಕ್ಷರ ಸಂಬಂಧಪಟ್ಟಂತೆ ಇರ್ಬೋದು ಅಥವಾ ಏನು ಸಚಿವರ ಬದಲಾವಣೆ ಸಂಬಂಧಪಟ್ಟಂತೆ, ಸಚಿವ ಪುನರ್ರಚನೆ ಇವೆಲ್ಲವೂ ಕೂಡ ಸಂಬಂಧಪಟ್ಟಂತೆ ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡೋದು ಒಳ್ಳೇದು ಅನ್ಸುತ್ತೆ ಸರ್, ಹೈಕಮಾಂಡ್ ಏನೇ ತೀರ್ಮಾನ ಕೈಗೊಂಡ್ರು ಕೂಡ?
ಈಗೇನು ಶಾಸಕರ ಅಭಿಪ್ರಾಯ ತೊಗೊಳ್ಳೋಂಥ ನೆಸೆಸರಿ ಏನು ಇದೆ ನನ್ನ ಪ್ರಕಾರ ತಿಳಿದು ಬಂದಿಲ್ಲ. ಈಗ ಏನಿಲ್ಲ, ಕರೆಕ್ಟಾಗಿ ಹೋಗ್ತಾಯಿದೆ, ಸರ್ಕಾರ ಸರಿಯಾಗಿ ನಡ್ಕೊಂಡು ಹೋಗ್ತಾಯಿದೆ.
ಹ್ಞೂ. ಹ್ಞೂ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.